ರಕ್ಷಿತ್ ಅವರಿಗೆ ಬೀಪ್ ಸೌಂಡ್ ಅನ್ನ ಯೂಸ್ ಮಾಡಿ ಏನೋ ಒಂದು ಪದವನ್ನ ಹೇಳಿದ್ದಾರೆ ಅಶ್ವಿನಿ ಗೌಡ ಅವರು. ಹಾಗೇನೆ ಜಾನ್ವಿ ಅವರು ಈ ಒಂದು ವಿಷಯವನ್ನ ಮಾತಾಡ್ತಾ ಇರುವಂತಹ ಸಮಯದಲ್ಲೂ ಕೂಡ ಇದೇ ಒಂದು ಬೀಪ್ ವರ್ಡ್ ಬಂದಿದೆ. ಜೊತೆಗೆ ಅಶ್ವಿನಿ ಗೌಡ ಅವರು ಜಾನ್ವಿ ಅವರ ಜೊತೆ ಸೇರ್ಕೊಂಡು ರಕ್ಷಿತ್ ಅವರಿಗೆ ಬೈಯುವಂತಹ ಸಮಯದಲ್ಲೂ ಕೂಡ ಈ ಒಂದು ವರ್ಡ್ ಬಂದಿರುವಂತದ್ದು. ಅಲ್ಲಿ ಬೀಪ್ ಹಾಕಿದ್ದಾರೆ. ಸೊ ಆ ಬೀಪ್ ಏನು ಅನ್ನೋದನ್ನ ಡಿಕೋಡ್ ಮಾಡ್ತಾ ನೋಡೋದಾದ್ರೆ, ಅಥವಾ ಆ ಒಂದು ಎಪಿಸೋಡ್ಗಳನ್ನ ನೀವು ಆ ಒಂದು ಸೀನ್ ಬರುತ್ತಲ್ವ ಆ ಸಮಯದಲ್ಲಿ ತುಂಬಾನೇ ಸ್ಲೋ ಮೋಷನ್ ಅಲ್ಲಿ ಅಬ್ಸರ್ವ್ ಮಾಡಿದ್ರಿ ಅಂತ ಹೇಳಿದ್ರೆ, ಅಥವಾ ಸ್ಲೋ ಮೋಷನ್ ಅಲ್ಲಿ ಪ್ಲೇ ಮಾಡಿದ್ರಿ ಅಂತ ಹೇಳಿದ್ರೆ ಸ್ವಲ್ಪ ಹಿಂಟ್ ಸಿಗುತ್ತೆ. ಸೊ ಅದೇ ರೀತಿಯಾಗಿ ನಾನು ಈಗಾಗಲೇ ಚೆಕ್ ಮಾಡಿದ್ದೀನಿ, ಬಟ್ ಇಲ್ಲಿ ವಿಡಿಯೋದಲ್ಲಿ ತೋರ್ಸ್ಲಿಕ್ಕಂತೂ ಆಗೋದಿಲ್ಲ. ಯಾಕಂತಂದ್ರೆ ಅದರ ಒಂದು ರೈಟ್ಸ್ ನನ್ನ ಹತ್ರ ಇಲ್ಲ, ವಿಡಿಯೋನ ತೋರಿಸುವಂತಹ ರೈಟ್ಸ್ ನನ್ನ ಹತ್ರ ಇಲ್ಲ. ಸೊ ಹೀಗಾಗಿ ನಾನು ಅಬ್ಸರ್ವ್ ಮಾಡಿದ್ದನ್ನ ಹೇಳ್ಬಹುದು ಅಷ್ಟೇನೆ. ನೀವು ಕೂಡ ಹೋಗಿ ಚೆಕ್ ಮಾಡಿ, ಆವಾಗ ನಿಮ್ಗೇನೆ ಗೊತ್ತಾಗತ್ತೆ. ಹಾಗಾದ್ರೆ ಆ ಒಂದು ಬಿ ಬೋರ್ಡ್ ಏನು? ಸೊ ಇದನ್ನ ಡಿಕೋಡ್ ಮಾಡ್ತಾ ಹೋಗೋದಾದ್ರೆ, ಇವಾಗ ಎಲಿಮಿನೇಷನ್ ಪ್ರಕ್ರಿಯೆ ಆಗಿತ್ತಲ್ವ, ಆ ಸಮಯದಲ್ಲಿ ರಕ್ಷಿತ್ ಅವರು ಜಾನ್ವಿ ಅವ್ರ ಹೆಸರನ್ನ ತಗೊಳ್ತಾರೆ, ಜಾನ್ವಿ ಅವರು ರಕ್ಷಿತ್ ಅವ್ರ ಹೆಸರನ್ನ ತಗೊಳ್ತಾರೆ. ಸೊ ಆ ಸಮಯದಲ್ಲಿ ರಕ್ಷಿತ್ ಅವ್ರ ವಾದ ಏನಾಗಿತ್ತಪ್ಪ ಅಂತಂದ್ರೆ, ನಾನು ಕೊಟ್ಟಿದ್ದಂತಹ ರೀಸನ್ ಒಂದು ಪ್ರಾಪರ್ ರೀಸನ್ ಇದೆ, ಜಾನ್ವಿ ಅವರು ಹಾಗಲ್ಲ, ನಾನು ಅವರಿಗೆ ನಾಮಿನೇಟ್ ಮಾಡಿದೆ ಅಥವಾ ಅವ್ರ ಹೆಸರನ್ನ ತಗೊಂಡೆ ಅಂತ ಅವರು ನನ್ನ ಹೆಸರನ್ನ ತಗೊಂಡಿದ್ದಾರೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾರೆ. ಸೊ ಈ ಒಂದು ವಿಷಯದಿಂದ ಶುರು ಆಗತ್ತೆ. ಇಲ್ಲಿ ಜಾನ್ವಿ ಅವರು ಈ ಒಂದು ವಿಷಯವನ್ನ ದೊಡ್ಡದಾಗಿ ಮಾಡ್ತಾರೆ. ಹಾಗೇನೆ ಬೆಡ್ರೂಮ್ ಏರಿಯಾದಲ್ಲಿ ಕೂತ್ಕೊಂಡು ಇಲ್ಲಿ ರಕ್ಷಿತಾ ಅವರನ್ನ ಕರೀತಾರೆ, ನಿನ್ನ ಹತ್ರ ಮಾತಾಡೋದಿದೆ ಅಂತ ಹೇಳಿ. ಸೊ ಅಲ್ಲಿಂದ ಶುರು ಆಗುತ್ತೆ ಮಾತುಕತೆ. ಅಲ್ಲೇ ತನಕ ಎಲ್ಲ ಓಕೆ, ನಾರ್ಮಲ್ ಆಗಿನೇ ಹೋಗ್ತಾ ಇತ್ತು. ಬಟ್ ಅಜಯ್ ಸೌಂಡ್ ಅನ್ನ ಮಾಡಿ ನಾಗವಲ್ಲಿ ಅಂತ ರೇಗ್ಸೋದೇನಿದೆ ಅಥವಾ ಆ ರೀತಿಯಾಗಿ ಹಂಗ್ಸೋದೇನಿದೆ, ಸೊ ಈ ಒಂದು ವಿಷಯವನ್ನ ಕಾವ್ಯ ಅವರು ಇಂಟರ್ಫಿಯರ್ ಆಗಿ ಕೇಳಲಿಕ್ಕೆ ಹೋದಾಗ ಅಶ್ವಿನ್ ಅವರು ರಾಂಗ್ ಆಗ್ತಾರೆ. ಸೊ ರಕ್ಷಿತ್ ಅವರು ಅಶ್ವಿನ್ ಅವರು ಇದನ್ನ ಮಾಡಿದ್ದಾರೆ ಅಂತ ಹೇಳಿದಾಗ ಅಶ್ವಿನ್ ಅವರು ಇದನ್ನ ಸಿಟ್ ಮಾಡ್ಕೊಂಡು ರಾಂಗ್ ಆಗ್ತಾರೆ ಅಂತಾನೆ ಹೇಳ್ಬಹುದು. ಅಲ್ಲಿಂದ ಜಗಳ ಸ್ವಲ್ಪ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ಇಲ್ಲಿ ಅಶ್ವಿನಿ ಅವರು, ನೀ ಎಲ್ಲಿಂದ ಬಂದಿದ್ಯ ಅಂತ ಗೊತ್ತು, ನೀನ್ ಹೆಂಗೆ ಅಂತ ಗೊತ್ತು, ನೀನ್ ಇಲ್ಲಿ ಬಟ್ಟೆಗಳನ್ನ ಇಟ್ಕೊಂಡಿರೋದು ನೋಡಿದ್ರೇನೆ ಗೊತ್ತಾಗತ್ತೆ ನೀನ್ ಎಲ್ಲಿಂದ ಬಂದವಳು, ಹೇಗಿದ್ದವಳು ಅಂತ ಅನ್ನುವಂತಹ ಮಾತುಗಳನ್ನ ಕೂಡ ಹೇಳ್ತಾರೆ. ಹಾಗೇನೆ ಅಲ್ಲಿ ರಕ್ಷಿತ್ ಅವರ ಸೂಟ್ ಕೇಸನ್ನ ಎಳೆದಾಡ್ತಾರೆ ಅಂತಾನೆ ಹೇಳಬಹುದು. ಇಷ್ಟೆಲ್ಲ ಅಧಿಕಾರ ಕೊಟ್ಟಿದ್ಯಾರು ಇವರಿಗೆ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಬಿಗ್ ಬಾಸ್ ಈ ರೀತಿಯಾಗಿ ಪರ್ಮಿಷನ್ ಇವ್ರಿಗೆ ಮಾತ್ರನೇ ಸ್ಪೆಷಲ್ ಆಗಿ ಕೊಟ್ಟು ಕಳಿಸಿರಬಹುದೇನೋ. ಆ ಸಮಯದಲ್ಲಿ ರಕ್ಷಿತ್ ಅವ್ರು ಹೇಳ್ತಾ ಇರ್ತಾರೆ, ನನ್ನ ಬಟ್ಟೆನ ಮುಟ್ಟಬೇಡಿ ಅಥವಾ ನನ್ನ ಸುಟ್ಕೇಸನ್ನ ಮುಟ್ಟಬೇಡಿ ಅಂತ ಹೇಳಿ. ಸೊ ಆವಾಗ ಇಲ್ಲಿ ಜಾನ್ವಿ ಅವ್ರು ಬೇರೆ ಇನ್ನೊಂದು ಡೈಲಾಗ್ ಹೊಡಿತಾರೆ, ಈ ರೀತಿಯಾಗಿ ಕಾಲಿಗೆ ಸಿಗೋ ರೀತಿ ಇಟ್ಟರೆ ನಾವು ಎತ್ತು ಬಿಸಾಕ್ತೀವಿ ಅನ್ನೋ ಮಾತನ್ನ ಬೇರೆ ಹೇಳ್ತಾರೆ. ಅದನ್ನ ರಿಪೀಟ್ ರಿಪೀಟ್ ಆಗಿ ಕೂಡ ಹೇಳ್ತಾರೆ. ಇದರ ಜೊತೆಗೇನೆ ಒಂದು ಬಿ ವರ್ಡ್ ಬೇರೆ ಬರುತ್ತೆ, ಡ್ಯಾಶ್ ಅಂತ ಹೇಳಿ. ಆ ಡ್ಯಾಶ್ ಅನ್ನುವಂತಹ ಪದ ಏನು ಅನ್ನೋದು ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗೋದಿಲ್ಲ. ಬಟ್ ಆ ವಿಷಯ ಏನಿದೆ ನಂತರ ಕರೆಕ್ಟ್ ಆಗಿ ರಿವೀಲ್ ಆಗೋದು ಯಾವಾಗ ಅಂತ ಹೇಳಿದ್ರೆ, ಹೊರಗಡೆ ಗಾರ್ಡನ್ ಏರಿಯಾದಲ್ಲಿ ಅಶ್ವಿನಿ ಜೊತೆಗೆ ಜಾನ್ವಿ ಇಬ್ರು ಕೂಡ ಒಟ್ಟಿಗೆ ಕೂತು ಮಾತಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಕ್ಲಿಯರ್ ಆಗಿ ಗೊತ್ತಾಗತ್ತೆ ಅಲ್ಲಿ ಅಶ್ವಿನಿ ಅವ್ರು ಏನ್ ಹೇಳಿದ್ದಾರೆ ಅಂತ ಹೇಳಿ. ಈ ಒಂದು ಕ್ಲಿಪ್ ಅನ್ನ ನೀವು ಸ್ಲೋ ಮೋಷನ್ ಮಾಡಿ ನೋಡಿದಾಗ ಅವ್ರು ಹೇಳಿರೋದೇನಪ್ಪಾ ಅಂತ ಹೇಳಿದ್ರೆ ಸ್ಲಮ್ ಅನ್ನುವಂತಹ ಪದ. ಹೌದು, ಸ್ಲಮ್ ಅನ್ನುವಂತಹ ಪದವನ್ನು ಅವ್ರು ಬಳಕೆ ಮಾಡಿದ್ದಾರೆ. ಅದು ಕ್ಲಿಯರ್ ಆಗಿ ಗೊತ್ತಾಗತ್ತೆ ಕೂಡ. ಟೂ ಪ ತುಂಬಾನೇ ಸ್ಲೋ ಮೋಷನ್ ಅಲ್ಲಿ ಇಟ್ಟು ಆ ವಿಡಿಯೋನ ಪ್ಲೇ ಮಾಡಿದ್ರೆ ಸ್ಲ ಅನ್ನುವಂತಹ ಒಂದು ವರ್ಡ್ ಬಂದೇ ಬರುತ್ತೆ. ಸೊ ಅಲ್ಲಿಂದ ನಿಮ್ಗೆ ಈಸಿಯಾಗಿನೇ ಡಿಟೆಕ್ಟ್ ಮಾಡಬಹುದು ಇದೇ ವರ್ಡ್ ಅನ್ನ ಯೂಸ್ ಮಾಡಿದ್ದಾರೆ ಅಂತ ಹೇಳಿ. ಬಟ್ ತುಂಬಾ ಜನ ಇನ್ನೊಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ, ಇಷ್ಟೇ ಪದ ಆಗಿದ್ರೆ ಬೀಪ್ ಹಾಕ್ತಾ ಇರಲಿಲ್ಲ, ಇನ್ನೂ ಕೂಡ ನೆಕ್ಸ್ಟ್ ಲೆವೆಲ್ ಅಲ್ಲಿ ಏನೋ ಬೈದಿದ್ದಾರೆ ಅಂತ ಹೇಳಿ. ಬಟ್ ನೀವು ಸಿಚುವೇಶನ್ ಅನ್ನ ಕನೆಕ್ಟ್ ಮಾಡಿ ನೋಡಿ, ಈ ಒಂದು ಪದವನ್ನ ಅವರು ಮ್ಯೂಟ್ ಮಾಡೋದಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಅದೇ ರೀತಿಯಂತಹ ಸ್ಲಮ್ ಏರಿಯಾದಲ್ಲಿ ಬೆಳೆದಿರುವಂತಹ ತುಂಬಾ ಜನ ಇರ್ತಾರೆ. ಸೊ ಅವರಿಗೆಲ್ಲ ಒಂದ್ ರೀತಿ ಅವಮಾನ ಮಾಡಿದ ರೀತಿ ಆಗತ್ತೆ ಅಂತ ಹೇಳಿ ಬಿಗ್ ಬಾಸ್ ಡಿಸೈಡ್ ಮಾಡಿ ಈ ವರ್ಡ್ ಅನ್ನ ಅಲ್ಲಿ ಮ್ಯೂಟ್ ಕೂಡ ಮಾಡಿರಬಹುದು. ಅಥವಾ ರಕ್ಷಿತ್ ಅವರಿಗೆ ಈ ರೀತಿಯಾಗಿ ಹೇಳೋದ್ರಿಂದ ಇದೊಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಬಹುದು ಅಂತ ಹೇಳಿ ಕೂಡ ಅದನ್ನ ಮ್ಯೂಟ್ ಮಾಡಿರೋ ಚಾನ್ಸಸ್ ಇದೆ. ಇದೇ ವರ್ಡ್ ಅನ್ನ ಯೂಸ್ ಮಾಡಿದ್ದಾರೆ ಅಂತ ಹೇಳಿ ನನಗೆ ಯಾಕೆ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಇವಾಗ ಬಟ್ಟೆಗಳನ್ನ ಸರಿಯಾಗಿ ಇಟ್ಕೊಂಡಿಲ್ಲ ಅಥವಾ ಅವರ ಸುಟ್ಕೇಸನ್ನ ಎಳ್ದಾಡ್ತಾ ಇದ್ದಾರಲ್ವಾ, ನಿನ್ ಬಟ್ಟೆನ ಸರಿಯಾಗಿ ನೀ ಇಟ್ಕೊಂಡಿಲ್ಲ ಅಥವಾ ಒಂದ್ ಹತ್ತು ಸಲ ಟಾಯ್ಲೆಟ್ಗೆ ಹೋಗಿ ಬರ್ತೀಯಾ, ಬಾತ್ರೂಮ್ಗೆಲ್ಲ ಹೋಗಿ ಬರ್ತೀಯಾ ಅಂತ ಹೇಳಿ ಹೇಳ್ತಾ ಇದ್ರಲ್ವಾ ಅಶ್ವಿನಿ ಹಾಗೇನೆ ಜಾನ್ವಿ ಅವರು. ಆ ಸಮಯದಲ್ಲಿ ನಿನ್ ಬಟ್ಟೆ ಎಲ್ಲ ಇಲ್ಲೇ ಇಟ್ಕೊಂಡಿದ್ಯಾ, ನೀ ಇಟ್ಕೊಂಡಿರೋದು ನೋಡಿದ್ರೆ ಗೊತ್ತಾಗತ್ತೆ ಎಲ್ಲಿಂದ ಬಂದಿದ್ಯಾ ಅಂತ ಅನ್ನುವಂತಹ ಪದವನ್ನ ಹೇಳ್ತಾರೆ. ಸೊ ಎಲ್ಲಿಂದ ಬಂದಿದ್ಯಾ ಅಂತ ಅಂತ ಹೇಳಿದ್ರೆ ಸ್ಲಮ್ ಇಂದ ಬಂದಿದ್ಯಾ ಅನ್ನೋ ಪದವನ್ನ ಅವರಲ್ಲಿ ಹೇಳ್ತಾ ಇರೋದು. ಬಟ್ ಇಂಡೈರೆಕ್ಟ್ ಆಗಿ ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ರು. ಹಾಗೇನೆ ಇಲ್ಲಿ ರಕ್ಷಿತಾ ಅವರು ಕೂಡ ಮುಂಬೈನಲ್ಲಿ ಹುಟ್ಟಿ ಬೆಳೆದಿದ್ದು. ಸೊ ಹೀಗಾಗಿ ಅಲ್ಲಿನ ಕೆಲವೊಂದಿಷ್ಟು ಏರಿಯಾಗಳು ಅದೇ ರೀತಿಯಾಗಿ ಇದ್ದೇ ಇರತ್ತೆ. ಸೊ ಅದು ಕಾಮನ್ ಕೂಡ ಹೌದು, ಅದರಲ್ಲೇನು ತಪ್ಪಿಲ್ಲ. ಸೊ ಅವ್ರು ಬೆಳೆದು ಬಂದಿದ್ದಾರೆ ಹೆಂಗೆ, ಸ್ಟಾರ್ಟಿಂಗ್ ಹುಟ್ಟಿದ್ದೆಲ್ಲ ಅನ್ನೋದು ಮುಖ್ಯ ಅಲ್ಲ, ಇವಾಗ ಅವ್ರಿಗೆ ಎಷ್ಟು ಮೆಚುರಿಟಿ ಇದೆ, ಹೆಂಗಿದ್ದಾರೆ ಅವರು, ಹೇಗೆ ಬದುಕ್ತಾ ಇದ್ದಾರೆ, ಸೊ ಅದು ಮ್ಯಾಟರ್ ಆಗೋದು. ಸೊ ಇಲ್ಲಿ ರಕ್ಷಿತಾ ಅವರು ನಿಜಕ್ಕೂ ಬೇರೆಯವ್ರಿಗಿಂತ ತುಂಬಾನೇ ಮೆಚೂರ್ ಇದ್ದಾರೆ, ತುಂಬಾನೇ ಚೆನ್ನಾಗಿ ಕೂಡ ಗೇಮನ್ನು ಆಡ್ತಾ ಇದ್ದಾರೆ. ಎಷ್ಟೋ ಜನರಿಗೆ ಕಂಪೇರ್ ಮಾಡಿದ್ರೆ ಇವರು ಮಚ್ ಮಚ್ ಬೆಟರ್ ಇದ್ದಾರೆ. ಸೊ ಅವ್ರ ಮೂಲವನ್ನ ನೋಡ್ತಾ ಹೋದ್ರೆ ಅಲ್ಲಿ ಯಾರು ಕೂಡ ಸಾಚ ಇಲ್ಲ ಅನ್ನೋದು ಗೊತ್ತೇ ಇದೆ. ಎಲ್ಲರ ಬ್ಯಾಕ್ಗ್ರೌಂಡ್ ಅನ್ನ ಚೆಕ್ ಮಾಡಿ ನೋಡಿದ್ರೆ ಎಲ್ಲರದು ಏನೆಲ್ಲ ಒಂದು ಇದ್ದೇ ಇರುತ್ತೆ, ಏನಾದ್ರೂ ಒಂದು ಇದ್ದೇ ಇರುತ್ತೆ. ಸೊ ಹೀಗಾಗಿ ಹಳೆ ವಿಷಯವನ್ನ ಕೆದ್ಕೋದಾಗಿರ್ಬಹುದು ಅಥವಾ ಎಲ್ಲಿಂದ ಬಂದಿದ್ದೀರಾ ಅನ್ನುವಂತಹ ವಿಷಯವನ್ನ ಕೆದ್ಕೋದಾಗಿರ್ಬಹುದು, ನಿಜಕ್ಕೂ ಒಂದ್ ರೀತಿಯಾಗಿ ಅರ್ಥಹೀನ ಅಂತಾನೆ ಹೇಳ್ಬಹುದು. ಬಟ್ ಅವರಿಲ್ಲಿ ಆ ಪದವನ್ನ ಬಳಸಿರೋದಂತೂ ನಿಜ, ಸ್ಲಮ್ ಅನ್ನುವಂತಹ ಪದವನ್ನ ಬಳಕೆ ಮಾಡಿದ್ದಾರೆ, ಅದು ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಅವ್ರು ಮುಂಬೈಯಿಂದ ಬಂದಿದ್ದಾರೆ, ಮತ್ತೆ ಅಲ್ಲಿ ಚಿಕ್ಕ ಚಿಕ್ಕ ಮನೆ ಇರುತ್ತಲ್ವಾ, ಸೊ ಹೀಗಾಗಿ ಎಲ್ಲ ಸಾಮಾನುಗಳನ್ನ ಅಲ್ಲಲ್ಲೇ ಇಡೋದು, ಸೊ ಅದು ಕಾಮನೇ ಆಗಿರುತ್ತೆ. ಜಾಗನೇ ಸಣ್ಣದಿದೆ ಅಂತ ಹೇಳಿದ್ರೆ ಅಲ್ಲಲ್ಲೇ ಇಡ್ಬೇಕಾಗಿರುತ್ತೆ. ಸೊ ಅದೇ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಅಲ್ಲಲ್ಲೇನೆ ನಿನ್ ಸಾಮಾನುಗಳನ್ನೆಲ್ಲ ಇಡ್ತಾ ಇದೆಯಾ, ಬಟ್ಟೆಗಳನ್ನ ಅಲ್ಲಲ್ಲೇ ಹೊತ್ತಾಕ್ತಾ ಇದೆಯಾ, ಸೂಟ್ಕೇಸ್ ಕೂಡ ಅಲ್ಲಲ್ಲೇ ಇರುತ್ತೆ, ಹತ್ತು ಸಲ ಬಾತ್ರೂಮಿಗೆ ಹೋಗೋದು ಬರೋದು ಇದೆಲ್ಲ ಮಾಡ್ತಾ ಇರ್ತೀಯಾ, ಒಂದ್ ರೀತಿ ಗಲೀಜು ಅನ್ನೋ ರೀತಿನಲ್ಲಿ ಅವ್ರು ಇಲ್ಲಿ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ, ಆ ರೀತಿಯಾಗಿ ಹೇಳಿದ್ದಾರೆ, ಹೀಯಾಳಿಸಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಹಾಗೆಯೇ ಅವ್ರು ಬಳಸಿರೋ ಪದ ಸ್ಲಮ್ ಅನ್ನುವಂತಹ ಪದನೇ, ಇದರಿಂದ ಆಲ್ಮೋಸ್ಟ್ ಗೊತ್ತಾಗತ್ತೆ ಇದೇ ಪದವನ್ನ ಅವ್ರು ಬಳಸಿದ್ದಾರೆ ಅಂತ ಹೇಳಿ. ಇವ್ರಿಗೆ ಯಾಕೆ ಬೇಕು, ಎಲ್ಲಿಂದಾದ್ರೂ ಬಂದಿರ್ಲಿ, ಹೇಗಾದ್ರೂ ಇರ್ಲಿ, ಅವ್ರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರಾ, ಚೆನ್ನಾಗಿ ಆಡ್ತಾ ಇದ್ದಾರಾ, ಮೆಚುರಿಟಿ ಇದೆಯಾ, ನಿಮಗಿಂತ ಬೆಟರ್ ಮೆಚುರಿಟಿ ಇದೆ ಆಕ್ಚುಲ್ ಆಗಿ. ಹಾಗೆಯೇ ಬಿಗ್ ಬಾಸ್ ಮನೆಯಲ್ಲಿ ಸೂಪರ್ ಬಾಗ್ ಗೇಮ್ ಅನ್ನು ಕೂಡ ಆಡ್ತಾ ಇದ್ದಾನೆ, ತುಂಬಾ ಜನ ಅವ್ರಿಗೆ ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಸೊ ಅಷ್ಟೇ ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ಹೆಂಗಿದ್ದಾರೆ ಅವರು ಅಷ್ಟನ್ನೇ ನೋಡಿ ಮಾತಾಡ್ಬೇಕು ಹೊರತು ಪರ್ಸನಲ್ ವಿಷಯವನ್ನ ಕೆದಕಬಾರ್ದು. ಇವರ ಪರ್ಸನಲ್ ವಿಷಯವನ್ನ ಬೇರೆಯವ್ರು ಕೆದಕೋದಕ್ಕೆ ಹೋದ್ರೆ ಇನ್ನೂ ಕೂಡ ಜಾಸ್ತಿನೇ ಇರುತ್ತೆ. ಸೊ ಹೀಗಾಗಿ ಇಲ್ಲಿ ಇವ್ರು ಮಾಡ್ತಾ ಇರೋದು ಅಂದ್ರೆ ಇಲ್ಲಿ ಜಾನ್ವಿ ಹಾಗೇನೆ ಅಶ್ವಿನಿ ಅವ್ರು ಮಾಡ್ತಾ ಇರೋದು ತಪ್ಪು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅದನ್ನು ನೀವು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಹಾಗೇನೆ ರಕ್ಷಿತಾ ಅವರು ನಿಜಕ್ಕೂ ನೋಡಿದಾಗ ಸ್ವಲ್ಪ ಪಾಪ ಅಂತಾನೆ ಅನ್ಸುತ್ತೆ, ತೀರಾ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಸ್ಟಿಲ್ ಅವರು ಒಂದು ರೀತಿಯಾಗಿ ಫೈಟ್ ಬ್ಯಾಕ್ ಮಾಡ್ತಾ ಇದ್ದಾರೆ, ತುಂಬಾನೇ ಕುಗ್ಗ್ ಹೋಗ್ತಾ ಇಲ್ಲ. ಸೊ ಇದು ನಿಜಕ್ಕೂ ಮೆಚ್ಕೊಳ್ಳುವಂತಹ ವಿಷಯ ಅಂತ ಕೂಡ ನನಗನ್ಸುತ್ತೆ. ಈ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು ಈ ವಿಷಯವನ್ನ ವಾರಾಂತ್ಯದಲ್ಲಿ ಪ್ರಸ್ತಾಪ ಮಾಡಿ, ಫಿನಾಲೆ ಆಗಿದ್ರೂ ಕೂಡ ಈ ವಿಷಯವನ್ನ ಪ್ರಸ್ತಾಪ ಮಾಡಿ ಇಲ್ಲಿ ರಕ್ಷಿತಾ ಅವರಿಗೆ ಒಂದು ರೀತಿಯಾಗಿ ನ್ಯಾಯವನ್ನ ಒದಗಿಸಿಕೊಡ್ಬೇಕು ಅಥವಾ ಅವರಿಂದ ಅಟ್ಲೀಸ್ಟ್ ಕ್ಷಮೆನಾದ್ರೂ ಕೇಳಿಸ್ಬೇಕು ಅನ್ನೋದು ನನ್ನ ಒಪಿನಿಯನ್ ಆಗಿದೆ. ನಿಮ್ಮ ಒಪಿನಿಯನ್ ಏನು ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. ಮತ್ತೆ ಸಿಗೋಣ, ಬಾಯ್.